ಯುವಕರು ಎಲ್ಲ ಸೇರ್ಕೊಂಡು ನಮ್ಮ ಕಲಂದರ್ ನಗರ 8ನೇ ಕ್ರಾಸ್ ಓಪನ್ ಮಾಡಿದ್ದಾರೆ. ಭಾಗವಹಿಸಿ ರಕ್ತದಾನವನ್ನು
ಅದು ರಕ್ತದಾನ ಶಿಬಿರದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ
ಯುವಕರು ಎಲ್ಲರೂ ಸೇರ್ಕೊಂಡು ನಮ್ಮ ಕಲಂದರ್ ನಗರ 8ನೇ ಕ್ರಾಸಲ್ಲಿ ತವಕಲ್ ಚಾರಿಟೇಬಲ್ ಟ್ರಸ್ಟ್ ಅಂತ ಇದರಲ್ಲಿ ಮೊದಲನೇದಾಗಿ ಇವತ್ತು ಬ್ಲಡ್ ಡೊನೇಟ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದಾರೆ ಎಲ್ಲರೂ ಸೇರ್ಕೊಂಡು. ಇದೆಲ್ಲ ನಮ್ಮ ಅನ್ವರ್ ಕಾಲೋನಿಯ ಯುವಕರು ಎಲ್ಲ ಸೇರ್ಕೊಂಡು ನೊಂದವರಿಗೆ ಸಹಾಯ ಆಗಲಿ ಅಂತ ಒಂದು ಟ್ರಸ್ಟನ್ನು ಓಪನ್ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಇದರಲ್ಲಿ ಸುಮಾರು ಯುವಕರು ಭಾಗವಹಿಸಿದ್ದಾರೆ. ಭಾಗವಹಿಸಿ ರಕ್ತದಾನವನ್ನು ಮಾಡಿದ್ದಾರೆ. ಇನ್ನು ಸಂಜೆ 6 ಗಂಟೆ ತನಕ ಈ ರಕ್ತದಾನ ಶಿಬಿರವನ್ನು ಪ್ರೋಗ್ರಾಮ್ ನಡೆಯುತ್ತೆ. ಇದರಲ್ಲಿ ಇದನ್ನು
ಯುವಕರು ಮಾಡ್ಕೊಂಡಿದ್ದಾರೆ. ಇವಾಗ ಇದು ಮೊದಲನೇ ವರ್ಷ ಅದು ರಕ್ತದಾನ ಶಿಬಿರದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಇದ್ರ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಮೊದಲಿಂದನೂ ಬಲಿದಾನ ಅನ್ನೋದು ಕೊಡ್ತಾ ಬಂದಿರೋದು. ಆ ರೀತಿಯಲ್ಲಿ ಇವಾಗ ರಕ್ತದ ತುಂಬ ಅವಶ್ಯಕತೆ ಇದೆ. ಇವಾಗ ರಕ್ತದ ಅವಶ್ಯಕತೆ ಇರೋದ್ರಿಂದ ಇವತ್ತು ಬ್ಲಡ್ ಬ್ಯಾಂಕಿಂದ ಇದು ಆರಂಭ ಮಾಡಿದ್ದಾರೆ. ಇವರು ಮುಂಬರುವ ದಿನಗಳಲ್ಲಿ ಚಾರಿಟಬಲ್ ಟ್ರಸ್ಟ್ ಒಳ್ಳೆ ಒಳ್ಳೆ ರೀತಿ ಕೆಲಸ ಮಾಡಲಿ, ಬಡವರಿಗೆ ಎಲ್ಲರಿಗೂ ಸಹಾಯ ಮಾಡುವಂಥ ಕೆಲಸ ಮಾಡಲಿ, ಮತ್ತು ಮುಂದೆ ಬಡವ್ರ ಮಕ್ಕಳಿಗೆ ಎಜುಕೇಷನ್ ಬಗ್ಗೆನೇ ಆಗಲಿ, ಅದಕ್ಕೆ ಆಗಲಿ ಒಳ್ಳೆ ರೀತಿಯ ಸಹಾಯ ಮಾಡಲಿ. ಇದ್ರ ಜೊತೆಗೆ ಜನರ ಪ್ರೋತ್ಸಾಹನ ಇವ್ರಿಗೆ ಕೊಡಲಿ ಅಂತ ಹೇಳಿ ಕೇಳ್ಕೊಳ್ತೀನಿ.
ಜೂನ್ 2025ರಿಂದ ನಾವೊಂದು ತವಕ್ಕಲ್ ಚಾರಿಟೇಬಲ್ ಟ್ರಸ್ಟ್ ಅಂತೇಳಿ ಓಪನ್ ಮಾಡಿದ್ದೀವಿ. ನಾವೆಲ್ಲ ಒಂದು 15 ಜನ ಹುಡುಗರು ಸೇರ್ಕೊಂಡು ಎಲ್ಲರಿಗೂ ವಿದ್ಯಾಭ್ಯಾಸಕ್ಕಾಗಿ ಬ್ಲಡ್ ಡೊನೇಷನ್, ಫುಡ್ ಕಿಟ್ ಕೊಡೋದಾಗಲಿ, ಮದುವೆ ಅದು ಆ ಥರ ಇನ್ನಿತರ ಇನ್ನೂ ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಸ್ ಇಟ್ಕೊಂಡು ಒಂದು ತವಕ್ಕಲ್ ಚಾರಿಟೇಬಲ್ ಟ್ರಸ್ಟ್ ಅಂತೇಳಿ ಒಂದು ಓಪನ್ ಮಾಡಿದ್ದೀವಿ. ಅದೇ ಸಂದರ್ಭದಲ್ಲಿ ಇವತ್ತು ನಾವೊಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಅದು ತುಂಬ ಚೆನ್ನಾಗಿ ನಡೀತಾ ಇದೆ. ಜನರಿಂದ ಎಲ್ಲ ತುಂಬ ಒಳ್ಳೆ ಒಪಿನಿಯನ್ ಬರ್ತಾ ಇದೆ.
We are from Tawakal Charitable Trust. This trust has been started from last 6 months. We 15 members has been founded this charitable trust with aim to help the underprivileged people, mainly focusing on the education, any marriage assistance, anything helping to the widows altogether, and doing for social welfare activities. We so far 15 members has been aimed, has been funded by us, and this today is the first program, blood donation camp has been started by our trust. So far we have a really got a really great response from the society people. All the folks has been came and blessed us. We are looking for your cooperation in the future. We are aim to do big. We are aim to do more activities in the future. Kindly request all your help and prayers and blessing.
ಸರ್ ನಮಸ್ತೆ.
ನಮಸ್ತೆ ಸರ್, ನಮಸ್ತೆ.
ಸರ್, ಏನು ಇವತ್ತಿನ ವಿಶೇಷ?
ನಮ್ಮದು ವಿಶೇಷ ಅಂದರೆ ನಾವು ತವಕಲ್ ಚಾರಿಟೇಬಲ್ ಟ್ರಸ್ಟ್ ಅಂತ ಓಪನ್ ಮಾಡಿದ್ದೀವಿ ಟ್ರಸ್ಟು. ಈಗ ನಾವು ಏನಂತ ಹೇಳಿದರೆ, ಈಗ ಬಡವರಿಗೆ ನೋಡಿರಿ, ಈಗ Blood Camp, ಆ ಥರ Blood Camp ಮಾಡ್ತೀವಿ. ಆಮೇಲೆ ಇದು ಏನು ಮೆಡಿಕಲ್ ಚೆಕಪ್ಪು, ಸಣ್ಣ ಸ್ಕೂಲು ಅದು ಕಾಲೇಜು ಅದೆಲ್ಲ ಇರುತ್ತಲ್ಲ ಮಕ್ಕಳಿಗೆ, ಅವರಿಗೆಲ್ಲ Blood Camp, ಇದು ಮೆಡಿಕಲ್ ಕ್ಯಾಂಪ್ ಮಾಡ್ತೀವಿ. ಆಮೇಲೆ ಈಗ ಯಾರಾದರೂ ಹ್ಯಾಂಡಿಕ್ಯಾಪ್ ಅವರು ಇರ್ತಾರಲ್ಲ, ಅವರಿಗೆ ನಾವು ವೀಲ್ ಚೇರ್ಸು ಅದು ಎಲ್ಲ ಮಾಡಿಕೊಡ್ತೀವಿ. ಮತ್ತು ರೇಷನ್ ಕಿಟ್ಟು, ಈಗ ಸಪೋಸ್ ಯಾರಾದರೂ ಒಬ್ಬ ಮೇಲಿಂದ ಬಿದ್ದ, ಏನಾದರೂ ಆಯಿತು, ಅವನೊಬ್ಬನೇ ದುಡಿಯೋನು ಇರ್ತಾನೆ, ಮತ್ತು ಮನೇಲಿ ಯಾರೂ ಇರಲ್ಲ. ಅವನೊಬ್ಬನೇ ಇದ್ದರೆ ಅವನಿಗೆ ಈಗ 3 ತಿಂಗಳು ರೆಸ್ಟ್ ಕೊಟ್ಟಿರ್ತಾರೆ ಡಾಕ್ಟ್ರು. ಆವಾಗ ಅವರಿಗೆ ರೇಷನ್ ಕಿಟ್ಟು ಒಂದು 3 ಮಂತ್ಸಿಂದು ರೇಷನ್ ಕಿಟ್ ನಮ್ಮ ಕಡೆಯಿಂದ, ನಮ್ಮದು ತವಕಲ್ ಚಾರಿಟೇಬಲ್ ಟ್ರಸ್ಟಿಂದ ಅವರಿಗೆ.